ಕೊಪ್ಪಳ ಜಿಲ್ಲೆ ಗಂಗಾವತಿ ನಗರದ ಗುಡ್ಡದ ಏರಿಯಾ ವಾಲ್ಮೀಕಿ ನಗರ ಮೂರನೇ ವಾರ್ಡ್ನಲ್ಲಿ ಮಳೆಯಿಂದಾಗಿ ರಸ್ತೆ ಹದಗೆಟ್ಟಿರುವುದನ್ನು ಕಂಡು ಚಿಕ್ಕ ಚಿಕ್ಕ ಮಕ್ಕಳು ರಸ್ತೆ ಸರಿಪಡಿಸೋಕೆ ಮುಂದಾಗಿದ್ದಾರೆ. ಇದನ್ನ ಕಂಡ ವಾರ್ಡಿನ ಯುವಕ ಲಕ್ಷ್ಮಣ್ ನಾಯಕ್ ವಾರ್ಡಿನ ಕೌನ್ಸಿಲರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದರೂ ನಮ್ಮ ವಾರ್ಡ್ಗೆ ಅಭಿವೃದ್ಧಿ ಪಡಿಸೋಕೆ ಮುಂದಾಗ್ತಿಲ್ಲ. ಎಷ್ಟೇ ಸಲ ಅವರ ಗಮನಕ್ಕೆ ಹಾಕಿದ್ರೂ ಕ್ಯಾರಿಗೆನ್ನುತ್ತಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಮತ ಕೇಳೋಕೆ ಮಾತ್ರ ಬರ್ತಾರೆ, ಅಭಿವೃದ್ಧಿ ಪಡಿಸುವ ಭರವಸೆ ಕೊಡ್ತಾರೆ, ನಂತರ ಇತ್ತ ಕಡೆ ಗಮನ ಕೂಡ ಹರಿಸಲ್ಲ ಎಂದು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ವಾರ್ಡಿನ ಮಹಿಳೆಯರು ಕೂಡ ವಾರ್ಡಿನ ಕೌನ್ಸಿಲರ್ಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ನಮ್ಮ ಮೂರನೇ ವಾರ್ಡ್ ಗುಡ್ಡ ಪ್ರದೇಶದಲ್ಲಿದ್ದು ಈ ವಾರ್ಡಿನಲ್ಲಿ ಶೌಚಾಲಯ ಮತ್ತು ನೀರಿನ ಸೌಲಭ್ಯ ಇಲ್ಲ. ಮೂರರಿಂದ ನಾಲ್ಕು ದಿನಕ್ಕೊಮ್ಮೆ ನೀರು ಬರುತ್ತೆ ಮತ್ತು ಮಹಿಳೆಯರು ಶೌಚಾಲಯಕ್ಕೆ ಹೋಗಬೇಕಾದ್ರೆ ಗುಡ್ಡದಲ್ಲಿ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ವಾರ್ಡಿನ ಮಹಿಳೆಯರು ಶಾಸಕರ ವಿರುದ್ಧ ಬೇಸರ ವ್ಯಕ್ತಪಡಿಸಿದ್ದಾರೆ. ಈಗಲಾದರೂ ಎಚ್ಚೆತ್ತುಕೊಂಡು ಚಿಕ್ಕ ಮಕ್ಕಳು ರಸ್ತೆ ಸರಿಪಡಿಸುತ್ತಿರುವುದನ್ನ ಕಂಡು ಸಂಬಂಧಪಟ್ಟವರು ಅಭಿವೃದ್ಧಿ ಪಡಿಸೋಕೆ ಮುಂದಾಗ್ತಾರಾ ಇಲ್ಲ ಎಂಬುದನ್ನ ಕಾದು ನೋಡೋಣ.
ಹಾಂ,
ಮತ್ತೆ ನಡಬರ್ಕ್ ನೀರಾದ್ರೆ ಏನ್ ಮಾಡ್ಬೇಕು ನಾವು?
ಹಣೆ ಪಟ್ಟ ಕೊಟ್ರೆ ಈಗ ಕಟ್ತಾರ.
ನೀರಿಲ್ಲ
ಎಂತ ಕಷ್ಟಿದ್ರು
ಹೌದಾ?
ನಮ್ಗೆ ಬೋರ್ ಚಾಲು ಮಾಡಿ ಕೊಡ್ಬೇಕು. ಬೋರ್ ಇತ್ತು ಮೊದ್ಲಕ್ಕ ನಳದ್ದು, ಅದು ಇಲ್ಲ.
ಹ್ಞೂ ಹ್ಞೂ
ಈಗ ನಾವ್ ಹೆಂಗ್ ಮಾಡ್ಬೇಕು ಹೇಳ? ನಮ್ಗೆ ನೀರ್ ಬೇಕು ಮೊದ್ಲು.
ಮತ್ತು ಸಂಬಂಧಪಟ್ಟ ಇಲಾಖೆಗೆ ನೀವು ಹಾಕಿರಾ, ಗಮನಕ್ಕೆ ತಂದಿರಾ?
ತಂದೀವಿ ತಂದೀವಿ.
ತಂದು ನಮ್ ಹೇಳಿ ಅವಾಗ ಎರಡು ಸಲ ಹೋಗಿ ಹೇಳಿ ಬಂದತ್ರಿ.
ಆದರೂ ಯಾವುದು ಕ್ರಮ ತಗೊಂಡಿಲ್ಲ, ಯಾವುದೇ ಕಡೆ ಕ ಇತ್ತ ಕಡೆ ಗಮನ
ಯಾವ ಕ್ರಮ ಬಂದಿಲ್ಲ, ಇಲ್ಲ ಯಾವ್ದು ಕೇಳೇ ಇಲ್ಲ.
ವಿದ್ಯುತ್ ಇಲ್ಲ, ಹೆಣ್ಮಕ್ಳ ಸೌಕರ್ಯ ಇಲ್ಲ
ಹರಿಸಿಲ್ಲ.
ಇದು ಸಾವುಕಾರ
ಒಂದ ಅಲ್ಲ, ಹೆಣ್ಮಕ್ಳಿಗೆ ಶೌಚಾಲಯ ಇಲ್ಲ,
ಹ್ಞೂ, ಹೇಳ್ರಕ್ಕ. ಹಾಂ,
ಶೌಚಾಲಯ ಇಲ್ಲ, ಹೋಗ್ತಿಲ್ಲ.
ತೊಂದ್ರೆ ಹೆಣ್ಮಕ್ಳಿಗೆಲ್ಲ ತೊಂದ್ರೆ ಐತಿ, ಬಾಲ್ ಮಕ್ಳಿಗೂ ತೊಂದ್ರೆ ಐತಿ.
ಹೌದು ರೀ.
ಆ ಅರೇದ್ ಮ ಹುಡುಗರಿಗೆ ಎಷ್ಟು ಎಲ್ಲಿ ರಕ್ಷಣೆ ಇಲ್ಲ ಇಲ್ಲಿ ಗುಡದ ಏರಿಯಾದಾಗ.
ಹ್ಞೂ
ಆ ಬಡ ಕುಟುಂಬಗಳು ಭಾಳ ಅದಾವು.
ಹ್ಞೂ
ಅವ್ರಿಗೇನು
ಎಷ್ಟೊತ್ತಿದ್ರು ಇನ್ನೊಬ್ರ ಮನೆಗೆ ಹೋಗಿ ದುಡ್ಕೊಂಡ್ ಬಂದಾಗ ಅವ್ರಿಗೆ ಅನ್ನ ಎಲ್ಲ ಅನ್ನದ್ದು ಕೊ- ಇದು ಸೌಕರ್ಯ ಸಿಗ್ತೈತಿ.
ಇಲ್ಲಿ ನೀರಿನ ಸಮಸ್ಯೆ ಕೂಡ ಐತೆ.
ನೀರಿನ
ಸಮಸ್ಯೆ ಐತ್ರಿ, ನೀರಿನ ಸಮಸ್ಯೆ
ಅತಿ
ಸಮಸ್ಯೆ ಕೂಡ, ವಿದ್ಯುತ್
ಭಾಳ ಐತ್ರಿ.
ಅತಿ ಹೆಚ್ಚು ಐತೆ.
ಮತ್ತೆ
ಸಮಸ್ಯೆ, ಚೌಲ
ಹ್ಞೂ
ವಿದ್ಯುತ್ ಇಲ್ಲ, ಹಾ ಇಲ್ಲ.
ಶೌಚಾಲಯ ಇಲ್ಲ, ರೋಡ್ಗಳು ಸರಿ ಇಲ್ಲ,
ಹ್ಞೂ ಒಟ್ಟು ಏರಿಯಾಕ್ಕೆ ಸಂಬಂಧಪಟ್ಟಂಥ ಅಭಿವೃದ್ಧಿ ಯಾವುದು ಕಂಡಿಲ್ಲ ಈ ಏರಿಯಾ.
ಯಾವುದೂ ಆಗಿಲ್ಲ, ಯಾವುದೂ ಆಗಿಲ್ಲ.
ಬಂದ್ಯಾರ ಆಗ್ಯಾರ ಬಂದ್ಯಾರ ಐದು ವಯಸ್ಸು ವರ್ಷ ಆತು ಈಗ ಬಂದಿಲ್ಲ ಇಲ್ಲ.
ಹಾಂ.
ಆಮೇಲೆ ಎಷ್ಟೋ ಜನ ಮ- ಮನಿ ಇಲ್ದ ಮಠ ಇಲ್ದ ಮಠ ಇಲ್ದ ಅದಾರ ಎಷ್ಟೋ
ಹ್ಞೂ
ಮತ್ತೆ ಅವ್ರಿಗೇನು ಮಾಡಿ
ಜನ.
ಹ್ಞೂ ಅಂದರೆ
ಕೊಡ್ಬೇಕಿಲ್ರಿ?
ಅವ್ರಿಗೇನು ಒಟ್ಟು ಏನೇನೋ ಸೌಲಭ್ಯ ಇಲ್ಲ, ಏನು ಇಲ್ಲ, ಹಕ್ಕುಪತ್ರ
ಅವ್ರಿಗೆ ಮನೆಗಳಿಗೆ ಹಕ್ಕುಪತ್ರ ಮತ್ತು ಯಾವುದೇ ಥರದ ದಾಖಲೆಗಳು ಇಲ್ಲ.
ಮಾಡಿಸ್ಕೊಡ್ತೀವಿ
ದಾಖಲೆಗಳು ಇಲ್ಲ,
ಹ್ಞೂ ಹ್ಞೂ ಹ್ಞೂ
ಅಂದಾರ, ಮಾಡಿ ಕಿವ್ಯಾಗ ಹಾಕೊಂಡಿಲ್ಲ.
ಯಾವ್ದು ಇಲ್ಲ.
ಹಾ
ಹ್ಞೂ
ಎಷ್ಟೋ ಜನಕ್ಕ ಪಾಪ ಬಾಲ ಮುದುಕಿಯರ್ ಇದಾರ, ಒಬ್ಬೊಬ್ರೇ ಇದಾರ,
ಮತ್ತೆ ಬಾಡಿಗೆ ಕಟ್ಟಿ ಕಟ್ಟಿ ಅದಾರ.
ಹ್ಞೂ
ಮಕ್ಳಿಲ್ಲ, ಮರಿ ಇಲ್ಲ, ಅವ್ರು ಏನು ಬದುಕಕ್ ಆಗ್ತಾ ಇಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ತಂದು ಕರ್ಕೊಂಬಂದ್ ತೋರ್ಸಿವ್ರಿ. ಆತ ಇನ್ನೊಂದು ವಾರದಾಗ ರೆಡಿ ಆಕತ್ತೆ ಅಂದ್ರ ಬಂದೆ ಅಲ್ಲ ಹೊಳ್ಳಿ.
ಹಾಂ, ಹೌದಾ?
ಹಾ ಬರ್ತೀವಿ ಅಂತ
ಈಗ
ಏ ಇಲ್ಲ, ಇದು ಫಾರೆಸ್ಟರ್ ಜಾಗ, ಅದು ಹಂಗಾಗಿ ಯಾವ್ದು ಸೌಲಭ್ಯ ಬರಂಗಿಲ್ಲ ಅಂತ ಹೇಳ್ತಾರ.
ಹೇಳಾಗ್ಯಾರ. ಹಾ
ಹ್ಞೂ
ಮತ್ತೆ ಇಲ್ಲಿ ಸುತ್ತಮುತ್ತ ಎಲ್ಲಾ ಹಳ್ಳಿಗಳು ಅಭಿವೃದ್ಧಿ ಆಗ್ಯಾವು,
ಆಗ್ಯಾವಲ್ಲ. ಪಂಪನಗರ ಆಗೈತಲ್ರಿ.
ಹ್ಞೂ
ನಮ್ಮ ಏರಿಯಾನ ಆಗವಲ್ತಲ್ಲ ಅಂದ್ರೆ
ಪಂಪನಗರ ಎದಕ್ಕೆ ಆಗೈತೆ? ಪಂಪನಗರ ಅದು ಅದೇ ಪಂಪನಗರ ಅದೇ
ಮತ್ತೆ
ಪಂಪನಗರ, ಸಿದ್ದಿಕೇರಿ ಕೂಡ ಅಭಿವೃದ್ಧಿ
ಟೈಮ್ಸು ಟೈಮ್ಸ್ ಹಾಕಿ
ಎಲ್ಲ ಸುತ್ತಮುತ್ತ
ಆದ್ರು ಅಕ್ಕಪಕ್ಕದ
ಟೈಮ್ಸ್
ಸುತ್ತಮುತ್ತ ಎಲ್ಲ
ಏರಿಯಾ.
ಟೈಮ್ಸ್ ಹಾಕ್ಯಾರ ಅಂದೆ.
ಆಗ್ಯಾವು.
ಹ್ಞೂ
ರಾತ್ರಿ ದೊಡ್ಡ ಪೇಟೆಗೆ ಹೋಗಕ್ ಬರೋದಿಲ್ಲ, ಮಾನಿಲ್ಲ ಅಡ್ಡಾಡ್ತಾ ಇಂಥ ರೋಡ್ ಮಾಡ್ತಾರ.
ಎಷ್ಟೋ ಕೋಟಿ ಶಾಂಕ್ಷನ್ ಆಗ್ಯಾವಂತ ಬರೀ ಹಿಂಗೆ ಹೇಳ್ತಾರ.
ರೋಡ್ ಬೇಕಂತಂದ್ರ.
ಹಾ, ಯಾ ಕೌನ್ಸಿಲರ್ ಮನೆಗೆ ಹೋಗಿಲ್ಲ, ಎಮ್ ಎಲ್ ಇಲ್ಲ.
ಮಾಡವಲ್ಲ, ರೋಡ್ ಮಾಡವಲ್ಲ. ಮುದಿಯರ್ ಹೆಂಗ್ ನಡಿಬೇಕು ವಯಸ್ಸಾದ? ಹಾ
ಯಾರು ಅಡ್ಡಾಡ್ಬೇಕು? ಅಲ್ಲ, ದಡ್ಡಿಗೆ ಹೋಗಕ್ಕೂ ಎಷ್ಟು ಪ್ರಾಬ್ಲಮ್. ರಾತ್ರಿ ಮುಜಾರ್ ಸಾಜಾರ್ ಹೋಗಂಗಿಲ್ಲ.
ಹಾ ಇಲ್ಲಿ ನಡ್ಯಾಕನ ಇಲ್ಲ.
ಹಾ, ನಡೆಯಕ್ಕಿಲ್ಲ.
ಸೇರ್ಯಾವಂತ ಗುಡ್ದಾಗ ಮೊಬೈಲ್ ನೋಡಿದ್ರ ಬದನ್ ಕೊಡದ್ರ ಮತ್ತೆ
ಯಾಕ ಯಾರು ನನಗೆ ಕಡ್ದು ಸಾಯ್ಬೇಡ್ಲಿ ಬಿಡು ಆತ. ಯವ್ವ ಯಕ್ಕ ಯವ್ವ ಯಕ್ಕ ಅಂತ ಬರ್ತಾರ ಅವಾಗ ಎಲೆಕ್ಷನ್ ಮುಂದೆ ಓಟ್ ಹಾಕಿ.
ಇಲ್ಲಿ ಇದು ಲಾಸ್ಟ್ ಮೂರನೇ ವಾರ್ಡ್, ಗುಡ್ಡದ ಏರಿಯಾ ಇದು.
ಹ್ಞೂ ಯಾವ ಗ ತಾಲೂಕು, ಯಾವ ಜಿಲ್ಲೆ?
ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲೆ, ಮೂರನೇ ವಾರ್ಡ್, ಜಯ ವಾಲ್ಮೀಕಿ ನಗರ.
ಹಾಂ. ಹ್ಞೂ. ಓಕೆ.
ಇದು ಜಯನಗರ ಮತ್ತು ವಾಲ್ಮೀಕಿ ನಗರ ಎರಡು ಕಮಾಂಡಲ್ಲಿರೋದು, ಸಂಬಂಧಪಟ್ಟಿದೆ.
ಸಂಬಂಧಪಟ್ಟಿದ್ದು. ಹ್ಞೂ.
ಇಲ್ಲಿ ಬಂದಿರತಕ್ಕಂಥ ಸವಲತ್ತು ಏನೇ ಇರಲಿ, ಇಲ್ಲಿ ನಮ್ಮ ಗುಡ್ಡದ ಏರಿಯಾಕ್ಕೆ ಯಾವುದೇ ರೀತಿ ಸವಲತ್ತುಗಳು ಬಂದಿಲ್ಲ.
ಹ್ಞೂ.
ಸುಮಾರು ವರ್ಷಗಳಿಂದ ಆದ್ರೂ ಯಾವುದೇ ರೀತಿ ಸವಲತ್ತುಗಳು ಬಂದಿಲ್ಲ. ಯಾವುದೇ ರೀತಿ ಯಾವ ಅಧಿಕಾರಿಗಳು ಕೂಡ ಕ್ರಮ ತಗೊಂಡಿಲ್ಲ. ಇಲ್ಲಿ ವಿದ್ಯುತ್ ಆಗಿರ್ಬೋದು, ರಸ್ತೆ ಕಾಮಗಾರಿ ಆಗಿರ್ಬೋದು, ಯಾವುದೇ ಒಂದು ಸಣ್ಣ ಪುಟ್ಟ ಕೆಲಸನೂ ಆಗಿಲ್ಲ.
ಹ್ಞೂ.
ಕಾರಣ ಏನಂತಂದರೆ, ಇದು ಕಟ್ಟಕಡೆ ಏರಿಯಾ ಒಂದು. ಇಲ್ಲಿ ಯಾವುದೇ ಮತ ಕೇಳಕ್ಕೆ ಬಂದ್ರೂ ಸುಮ್ಮನೆ ಹೆಸರಿಗೆ ಮಾತ್ರ ಕೇಳ್ತಾರೆ, ಹೋಗ್ಬಿಡ್ತಾರೆ. ಯಾವುದೇ ರೀತಿ ಕೆಲಸ ಮಾಡ್ಸಂಗಿಲ್ಲ. ಇದು ಹಾಕಿದ್ದೀವಿ, ಇನ್ನು ಮುಂದೆ ಯಾವ ಯಾವ ಥರ ಕ್ರಮ ತಗೊಳ್ತಾರೆ ನೋಡಬೇಕಾಗೈತೆ.
ಹಾಂ. ಹ್ಞೂ.
ಇಲ್ಲಿ ಕೌನ್ಸಿಲರ್ ಕೂಡ ಆಲ್ರೆಡಿ ಇಲ್ಲಿ ನೋಡ್ ನೋಡ್ತಿರ್ಬೋದು, ಈ ಪುಟ್ಟಿ ಹೊತ್ಕೊಂಡು ಹೋಗ್ತಿದ್ದಾರೆ ಹುಡುಗರು.
ಹಾಂ. ಹಾಂ.
ತಮ್ಮ ತಮ್ಮ ಮನೆ ಮಕ್ಕಳು ತಮ್ಮ ರಸ್ತೆನೇ ತಾವು ಸರಿ ಮಾಡ್ಕೊತ ಇದ್ದಾರೆ ಅವರೆಲ್ಲ.
ಹಾಂ, ಬಟ್ ಮಳೆಗಾಲ ಬಂದರೆ
ಮಳೆಗಾಲ ಬಂತಂದ್ರೆ ಎಲ್ಲ ರೋಡಲ್ಲಿ ಕಿತ್ಕೊಂಡು ಹೋಗ್ಬಿಡುತ್ತೆ ಇದು.
ರೋಡೆಲ್ಲ ಕಿತ್ಕೊಂಡ್ಬಿಡ್ತೈತೆ. ಅಂದರೆ ಓಡಾಡೋಕ್ಕೆ ಓಡಾಡಲಿಕ್ಕೆ ಅನುಕೂಲ ಇಲ್ಲ, ಎಲ್ಲ ದಾರಿ ಹದಗೆಟ್ಬಿಡ್ತೈತೆ.
ಕಿತ್ಕೊಂಡು ಹೋಗ್ಬಿಡುತ್ತೆ, ಏನು ಉಳಿಯಲ್ಲ. ಇಲ್ಲ ಇಲ್ಲ, ಅನುಕೂಲ ಇಲ್ಲ, ಹದಗೆಟ್ಟು ಹೋಗ್ಬಿಡುತ್ತಾ. ಇಲ್ಲಿ ವಯಸ್ಸಾದ ವಯಸ್ಸಾದ ಮುದುಕರು ಇದ್ದಾರ, ಗರ್ಭಿಣಿ ಸ್ತ್ರೀ ಸ್ತ್ರೀಯರು ಅದಾರ.
ಅವ್ರವ್ರ ಮನೆ ಮಕ್ಕಳೇ. ಹಾಂ. ಹ್ಞೂ ಹ್ಞೂ ಹ್ಞೂ.
ಆದರೆ ಇಲ್ಲಿ ಅಡ್ಡಾಡ್ಬೇಕಂತಂದ್ರೆ ಕತ್ಲಲ್ಲಿ ಕರೆಂಟ್ ಇಲ್ಲ, ವಿದ್ಯುತ್ ಸೌಲಭ್ಯನೂ ಇಲ್ಲ.
ಹೌದು.